ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬ ಮುಖ್ಯ ಆಗುತ್ತೆ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ. ಧನ್ಯವಾದ. ನಿಮ್ಮ ಪ್ರೀತಿ ಬೆಂಬಲ ಸದಾ ನಮ್ಮ ಚಾನಲ್ ಮೇಲೆ ಇರಲಿ. ನಮಸ್ತೆ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಒಂದು ವಿಶೇಷ ಕಥೆ ಇದೆ. ಅದೇನಪ್ಪ ಅಂದರೆ, ಇದು ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ಹೇಳಿರುವಂಥದ್ದು, ಅವರ ನಿಜವಾದ ಅನುಭವ ಇದು. ಅವರ ಹೆಸರು ಜಯಲಕ್ಷ್ಮಿ ಅಂತ ಇದೆ. ಸೊ ಅವರು ಒಂದಿನ ನೈಟು ಅವರ ಅಪ್ಪ ಅಮ್ಮಂದು ಮ್ಯಾರೇಜ್ ಆ್ಯನಿವರ್ಸರಿ ಸರ್ಪ್ರೈಸಾಗಿ ಪ್ಲಾನ್ ಮಾಡಿದ್ರಂತೆ. ಅವರ ಅಪ್ಪ ಅಮ್ಮ ಶಿವಮೊಗ್ಗದಲ್ಲಿರೋದಂತೆ. ಇವರು ದಾವಣಗೆರೆಯಿಂದ ಶಿವಮೊಗ್ಗಗೆ ಹೋಗ್ಬೇಕಾಗಿತ್ತಂತೆ ಆ್ಯನಿವರ್ಸರಿಗೆ. ಸೊ ಜಯಲಕ್ಷ್ಮಿ ಅವರು ಮತ್ತೆ ಅವರಣ್ಣ ಮಿಡ್ ನೈಟ್ ಹೊರಡೋಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸೊ ಮಿಡ್ ನೈಟ್ ಅವರು ಊರಿಂದ ಹೊರಟಾಗ ಅವ್ರ ಅಣ್ಣ ಕಾರಲ್ಲಿ ಪೆಟ್ರೋಲ್ ಇದೆ ಅಂದ್ಕೊಂಡು ಹೊರಟ್ಬಿಟ್ಟಿದ್ದಾರಂತೆ ಊರಿಂದ. ಸರಿ ಬರ್ತಾವ ಅಂದ ವೇನಲ್ಲಿ ಹೈವೇನಲ್ಲಿ ಪೆಟ್ರೋಲ್ ಖಾಲಿ ಆಗೋಯ್ತಂತೆ ಕಾರ್ದು ಬರ್ತಾ. ಅವ್ರ ಅಣ್ಣಗೆ ಸಡನ್ ಆಗಿ ಏನಾಯಿತು, ಗಾಡಿ ಆಫ್ ಆಯ್ತಲ್ಲ, ಏನಾಯಿತು ಅಂತ ಗೊತ್ತಾಗಿಲ್ಲ. ಗಾಡಿ ಎಲ್ಲ ಚೆಕ್ ಮಾಡಿದಾರಂತೆ. ಆಮೇಲೆ ಪೆಟ್ರೋಲ್ ನೋಡಿದ್ರೆ ಪೆಟ್ರೋಲ್ ಖಾಲಿ ಆಗೋಗಿದೆಯಂತೆ. ಅಯ್ಯೋ ಏನು ಮಾಡೋದಪ್ಪ, ಮಿಡ್ ನೈಟ್ ಪೆಟ್ರೋಲ್ ಖಾಲಿ ಆಗೋಯ್ತು, ಏನು ಮಾಡೋದು, ಇಬ್ಬರೇ ಬೇರೆ ಇದ್ದೀವಿ ಅಂತ ಅವ್ರ ಅಣ್ಣಂಗೆ ಸ್ವಲ್ಪ ಟೆನ್ಷನ್ ಆಯ್ತಂತೆ. ಸರಿ ಅವ್ರ ಅಣ್ಣ ಏನು ಮಾಡೋದು, ಹೋಗ ಪೆಟ್ರೋಲ್ ಬೇಗ ತಂದ್ಬಿಡ್ಬೇಕು ನಾನು ಅಂದ್ಕೊಂಡು ಜಯಲಕ್ಷ್ಮಿ ಅವ್ರು ಹೇಳಿದ್ರಂತೆ, ನೀನು ಕಾರಲ್ಲೇ ಕೂತಿರಮ್ಮ, ಒಂದು ಸ್ವಲ್ಪ ಹೊತ್ತು ಬೇಗ ಈಗ ಹೋಗಿ ಹಾಗೆ ಪೆಟ್ರೋಲ್ ತಂದ್ಬಿಡ್ತೀನಿ ಬೇಗ, ಯಾವುದೇ ಕಾರಣಕ್ಕೂ ಕಾರಿಂದ ಕೆಳಗೆ ಇಳಿಬೇಡ, ಬೇಗ ಬಂದ್ಬಿಡ್ತೀನಿ ಪೆಟ್ರೋಲ್ ತಗೊಂಡು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅವ್ರು ಜಯಲಕ್ಷ್ಮಿ ಅವರು ಸರಿ ಅಣ್ಣ ಆಯಿತು, ಬೇಗ ಬಂದ್ಬಿಡು, ಪೆಟ್ರೋಲ್ ತಗೊಂಡು ಬೇಗ ಹೊರಡೋಣ, ಹೈವೇ ಬೇರೆ ಇದು, ಬೇಗ ಬಂದ್ಬಿಡು ಅಂತ ಹೇಳಿದ್ರೆ ಸರಿ ಆಯಿತು ಅಂತ ಅವ್ರ ಅಣ್ಣ ಪೆಟ್ರೋಲ್ ತರಕ್ಕೆ ಹೋದ್ರಂತೆ. ಹಾಗೆ ಇವ್ರು ಜಯಲಕ್ಷ್ಮಿ ಅವರು ವೆಯ್ಟ್ ಮಾಡ್ತಾ ಇದ್ರಲ್ಲ, ಏನು ಅಣ್ಣ ಇಷ್ಟೊತ್ತಾದ್ರೂ ಬರಲೇ ಇಲ್ಲ, ಕಾರಲ್ಲಿ ಬೇರೆ ಸೆಕೆ ಅಂದ್ಬಿಟ್ಟು ಕಾರಿಂದ ಇಳಿದು ಅವ್ರ ಅಣ್ಣಂಗೆ ಮೆಸೇಜ್ ಮಾಡ್ತಾ ಇದ್ರಂತೆ, ಅಣ್ಣ ಬೇಗ ಬಾ ಕಾಯ್ತಾ ಇದ್ದೀನಿ, ನಂಗೆ ಜಾಸ್ತಿ ಹೊತ್ತು ಕಾಯೋಕ್ಕಾಗಲ್ಲ, ಭಯ ಆಗ್ತಾ ಇದೆ ಇಲ್ಲಿ ಅಂತ ಮೆಸೇಜ್ ಮಾಡೋಕ್ಕೆ ಕಾರಿಂದ ಇಳಿದಿದ್ದಾರೆ. ಸರಿ ಅಂತ ಅವ್ರ ಅಣ್ಣ ಮೆಸೇಜ್ ಕಳಿಸಿ ಹಾಗೆ ಸುತ್ತಮುತ್ತ ಸುಮ್ಮನೆ ಇಟ್ಕೊಂಡು ನೋಡ್ಕೊಂಡು ಕಾರ್ ಹತ್ರನೇ ನಿಂತಿದ್ರಂತೆ. ಆಗ ಒಂದು ಸ್ವಲ್ಪ ಹೊತ್ತರಲ್ಲೇನೆ ಯಾವ ಸ್ವಲ್ಪ ದೂರದಲ್ಲಿ ಯಾರೋ ವಿಚಿತ್ರವಾಗಿ ನಡ್ಕೊಂಬರೋ ಥರ ಕಾಣಿಸ್ತಿತ್ತಂತೆ. ಏನಿದು ಈ ಥರ ಬರ್ತಾ ಇರ್ತಾರಲ್ಲ ಯಾರು ಅಂತ ಅಬ್ಸರ್ವ್ ಮಾಡ್ತಾ ಇದ್ರಂತೆ. ಒಂಥರ ವಾಕಿಂಗ್ ಸ್ಟೈಲೇ ವಿಚಿತ್ರವಾಗಿದೆ ಅಂತ ಸೊಟ್ಟಂಪಟ್ಟು ನಡ್ಕೊಂಬರೋ ಥರ ಬರ್ತಾ ಇದ್ರಂತೆ. ಯಾರಿದು ಅಂತ ನೀಟಾಗಿ ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಾ ಇದ್ರಂತೆ. ಅವ್ರು ಇನ್ನೇನು ಅವ್ರ ಹತ್ರ ಬರ್ತಾ ಇರುವಾಗ ಸ್ವಲ್ಪ ಮುಖ ಕಾಣಿಸಿದೆ ಅವ್ರಿಗೆ.
ಏನು ಆ ಮುಖ ನೋಡ್ತಾರಂತೆ, ಮುಖ ತುಂಬಾ ರಕ್ತದ ಕಲೆಗಳು. ಅದು ಮಿಡ್ ನೈಟ್ ಎರಡೂವರೆಯಲ್ಲಿ ಅಷ್ಟು ದೂರದಿಂದ ಈ ತರ ವಿಚಿತ್ರವಾಗಿ ಹಿಂಗೆ ನಡ್ಕೊಂಡ್ ಬರ್ತಾ ಇದಾರಂತೆ. ಇದನ್ನ ನೋಡಿ ಜಯಲಕ್ಷ್ಮಿ ಅವರಿಗೆ ಸ್ವಲ್ಪ ಭಯ ಸ್ಟಾರ್ಟ್ ಆಗಿದೆ. ಆಗ ಯಾರದು ಬರ್ತಾ ಇರೋದು, ಯಾರು ನೀನು, ಯಾರು ನೀನು ಅಂತ ಕೇಳಿದ್ರೆ ಏನು ಮಾತಾಡ್ತಾನೆ ಇಲ್ವಂತೆ. ಆಗ ಇವರು ಭಯಕ್ಕೆ ಏನ್ ಮಾಡೋದು ಗೊತ್ತಾಗ್ದೇನೆ ಹನುಮಾನ್ ಚಾಲೀಸ ಚಂಡ್ ಮಾಡ್ತಾ ಇದ್ರಂತೆ. ಆಗ ಅವ್ರ ಅಣ್ಣ ಹಿಂಗೆ ಫೋನ್ ಮಾಡಿದ್ರೆ, ಅಣ್ಣ ಅಣ್ಣ ಈ ತರ ಯಾರೋ ಬರ್ತಾ ಇದ್ದಾರೆ, ಏನ್ ಮಾಡೋದು ಗೊತ್ತಾಗ್ತಿಲ್ಲ ಅಂತ. ಆಗ ಅವ್ರ ಅಣ್ಣ ಬಿಡ್ಬೇಡ, ಹನುಮಾನ್ ಚಾಲೀಸ ಹೇಳ್ತಾ ಇರು, ನಿಲ್ಲಿಸ್ಬೇಡ, ನಾನು ಬರ್ತಾ ಇದ್ದೀನಿ, ಬೇಗ ಪೆಟ್ರೋಲ್ ತಗೊಂಡ್ಬಿಟ್ಟಿದ್ದೀನಿ, ನಾನು ಒಂದು ಐದು ನಿಮಿಷದಲ್ಲಿ ಬಂದ್ಬಿಡ್ತೀನಿ, ಹನುಮಾನ್ ಚಾಲೀಸ ಹೇಳ್ತಾರೋ ಬೇಗ ಬಂದ್ಬಿಡ್ತೀನಿ ಅಂದ್ರಂತೆ ಅವ್ರ ಅಣ್ಣ. ಸರಿ ಅಂತ ಅವ್ರು ಕೇಳ್ತಾನೆ ಇದ್ರಂತೆ, ಯಾರು ನೀನು, ಯಾರು ನೀನು, ನಿನ್ನ ಹೆಸರೇನು ಅಂದ್ರೆ ಏನು ಮಾತೇ ಆಡ್ತಿಲ್ವಂತ. ಅವ್ರ ಹತ್ತತ್ರ ಹತ್ತತ್ರ ಬರ್ತಾನೇ ಇದೆಯಂತದು. ಏನು ಫುಲ್ ಹತ್ರ ಬಂದಾಗ ನೋಡ್ತಾರಂತೆ, ಮುಖ ಎಲ್ಲ ಬ್ಲಡ್, ಆಕ್ಸಿಡೆಂಟ್ ಆದಾಗ ಆಗಿರುತ್ತಲ್ಲ ಬ್ಲಡ್ ಆ ಥರ, ಕೈ ಕಾಲೆಲ್ಲ ಸೊಟ್ಟಪಟ ಹೋಗಿದೆಯಂತೆ. ಅವ್ರು ತುಂಬಾ ಭಯ ಸ್ಟಾರ್ಟ್ ಆಗಿ ಹನುಮಾನ್ ಚಾಲೀಸ ಹೇಳ್ಕೊಂತ ಇದ್ರಂತೆ. ಅದು ಸ್ವಲ್ಪ ಅವರಿಂದ ಹಾಗೆ ಹನುಮಾನ್ ಚಾಲೀಸ ಹೇಳ್ತಿದ್ರಲ್ಲ, ಅವ್ರಿಗೇನು ಮಾಡೋಕ್ಕಾಗಿಲ್ಲ. ಹಾಗೆ ಅದು ಮುಂದಕ್ಕೆ ಪಾಸ್ ಆಗಿದೆ. ಆವಾಗ್ಲೂ ಕೇಳಿದ್ದಾರೆ, ಯಾರು ನೀನು, ನಿನ್ನ ಹೆಸರೇನು, ಇಷ್ಟೊತ್ತಲ್ಲಿ ಇಲ್ಲಿ ಏನ್ ಮಾಡ್ತಿದ್ದೆ, ಎಲ್ಲಿಗೆ ಹೋಗ್ಬೇಕು, ಯಾರು ನೀನು, ಯಾರು ನೀನು ಅಂತ ಕೇಳಿದ್ರೆ ಹಿಂದೇನು ತಿರುಗ್ತಿರುವಂತೆ ಏನಿದೆ ಅಂತ ನಡ್ಕೊಂಡು ಹೋಗ್ತಾ ಇತ್ತಂತೆ. ಇವ್ರು ಹನುಮಾನ್ ಚಾಲೀಸ ಹೇಳ್ಕೊಂಡು ಅದನ್ನೇ ನೋಡ್ತಾ ಇದ್ರಂತೆ. ಸ್ವಲ್ಪ ಮುಂದಕ್ಕೆ ಹೋಗಿ ತಕ್ಷಣ ದಿಢೀರಂತ ಅದು ಮಾಯ ಆಗೋಯ್ತಂತೆ. ಇದನ್ನ ನೋಡಿ ಇವ್ರಿಗೆ ಫುಲ್ ಗಾಬರಿ ಆಗ್ಬಿಟ್ಟು ಅಣ್ಣ ಬಂದ್ರೆ ಅಣ್ಣ ಈ ತರ ಎಲ್ಲ ಆಯ್ತು ಅಂತ ಹೇಳಿದಕ್ಕೆ, ಸರಿ ನಮ್ಮ ಜಾಸ್ತಿ ಹೊತ್ತು ಇಲ್ಲ ಇರೋದ್ ಬೇಡ ಅಂದ್ಬಿಟ್ಟು ಪೆಟ್ರೋಲ್ ಹಾಕೊಂಡು ಬೇಗ ಸ್ಟಾರ್ಟ್ ಮಾಡ್ಕೊಂಡು ಗಾಡಿನ ಹೋಗ್ಬಿಟ್ಟಿದ್ದಾರೆ. ಆವಾಗ ಈ ತರ ಹಿಂಗಾಯ್ತು ಯಾವ್ದೋ ಹೆಂಗ್ಸು ಅಂತ ಅವ್ರ ಅಣ್ಣಂಗೆ ಜಯಲಕ್ಷ್ಮಿ ಅವ್ರು ಹೇಳಿದ್ರಂತೆ. ಏನಿಲ್ಲಮ್ಮ, ಈ ರೋಡಲ್ಲಿ ತುಂಬಾ ಆಕ್ಸಿಡೆಂಟ್ಗಳಾಗಿವೆ, ಅದೇ ಯಾರೋ ಅದ್ಯಾವುದೇ ಆತ್ಮ ಇರಬೇಕು, ಸರಿ ಒಳ್ಳೆ ಟೈಮಲ್ಲಿ ನಾನು ನೋಡ್ಕೊಂಡಿಲ್ಲ ಸರಿಯಾಗಿ, ಮೇಲೆ ಮಿಡ್ ನೈಟ್ ಎಲ್ಲ ಕಡೆ ಅಲ್ಲಿ ಎಲ್ಲೋ ನಿಲ್ಸೋಕೆ ಹೋಗ್ಬಾರ್ದು ಗಾಡಿನ ಅಂತ ಮಾತಾಡ್ಕೊಂಡು ಊರು ಸೇರ್ಕೊಂಡ್ರಂತೆ. ಆ ಹುಡುಗಿಗೆ ಅದು ಮಿಡ್ ನೈಟಲ್ಲಿ ಒಬ್ಬಳೇ ಇದ್ದ ಹೈವೇ ರೋಡಲ್ಲಿ ಇಂಥ ಒಂದು ಘಟನೆ ಸಂಭವಿಸಿದಾಗ ಆ ಹುಡುಗಿಗೆ ಎಷ್ಟು ಭಯ ಆಗಿರ್ಬೇಕು, ಅವ್ರ ಪರಿಸ್ಥಿತಿ ಏನು ಅಂತ ನೆನ್ಸ್ಕೊಂಡ್ರೆ ಈಗಲೂ ಭಯ ಆಗುತ್ತೆ. ಈ ಕತೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಜೊತೆನೂ ಈ ಥರ ಏನಾದ್ರು ವಿಚಿತ್ರಗಳು ಸಂಭವಿಸಿದ್ರೆ, ನೀವು ದೆವ್ವ ಏನಾದರೂ ನೋಡಿದರೆ ದಯವಿಟ್ಟು ಅದನ್ನು ನಮಗೆ ghost kannada one at Gmail dot ಕಾಮ್ಗೆ email ಮಾಡಿ ತಿಳಿಸ್ಕೊಡಿ ಅಥವಾ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಅದನ್ನು ವೀಕ್ಷಕರಿಗೆ ಕತೆ ಮುಖಾಂತರ ಹೇಳಿ ಎಲ್ರಿಗೂ ತಲುಪಿಸ್ತೀನಿ. ಧನ್ಯವಾದ.